ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಲೋಕ ಸಮಸ್ತ ಸುಖಿನೋ ಭವಂತು. ಶ್ರೋತೃಗಳಿಗೆ ಸ್ವಾಮಿ ದಯಾನಂದ ಸರಸ್ವತಿ ಇವರು ರಚಿಸಿರುವ ವೇದ ಭಾಷ್ಯಗಳ ಕನ್ನಡ ಭಾಷಾಂತರವನ್ನು ಆಧರಿಸಿ ಯಜುರ್ವೇದ ಮಂತ್ರಗಳ ಪರಿಚಯವನ್ನು ಮಾಡಿಕೊಳ್ಳುವ ಈ ನಮ್ಮ ಕಿರು ಪ್ರಯತ್ನಕ್ಕೆ ತಮಗೆ ಆದರದ ಸ್ವಾಗತ. ನಾವೀಗ ಮೂರನೆಯ ಅಧ್ಯಾಯದ ಎರಡನೆಯ ಮಂತ್ರವನ್ನು ಗಮನಿಸೋಣ. ಸುಸಮಿದ್ಧಾಯ ಎಂಬ ಈ ಮಂತ್ರದ ಋಷಿ ಸುಶ್ರುತ, ಅಗ್ನಿ ದೇವತೆ, ಗಾಯತ್ರಿ ಛಂದಸ್ಸು, ಷಡ್ಜ ಸ್ವರ. ಮತ್ತೆ ಆ ಅಗ್ನಿಯು ಹೇಗಿರುತ್ತದೆ ಮತ್ತು ಅದನ್ನು ಹೇಗೆ ಉಪಯೋಗಿಸಲ್ಪಡಬೇಕು ಎಂಬುದನ್ನು ಈ ಮುಂದಿನ ಮಂತ್ರವು ತಿಳಿಸುತ್ತದೆ.
सुसमिद्धाय शोचिषे घृतम् तीव्रम् जुहोतना अग्नये जातवेदसे।
ಈ ಮಂತ್ರದ ಪದಶಃ ಅನ್ವಯಾರ್ಥವು ಹೀಗಿರುವುದು. ಸುಸಮಿದ್ಧಾಯ ಚೆನ್ನಾಗಿ ಪ್ರಜ್ವಲಿತವಾಗಿ ಪ್ರಕಾಶಿಸುವ, ಶೋಚಿಷೆ ಶೋಧಿಸಲ್ಪಟ್ಟು ದೋಷ ನಿವಾರಕವಾದ ಅಗ್ನಿಯಲ್ಲಿ, ಘೃತಂ ಆಜ್ಯ ಅಥವಾ ತುಪ್ಪ ಮುಂತಾದ ದ್ರವ್ಯವನ್ನು, ತೀವ್ರಂ ಸರ್ವ ದೋಷಗಳನ್ನು ನಿವಾರಣೆ ಮಾಡುವುದರಲ್ಲಿ ತೀಕ್ಷ್ಣವಾದ ಸ್ವಭಾವವುಳ್ಳ ದ್ರವ್ಯವನ್ನು, ಅಗ್ನಯೇ ರೂಪ, ದಾಹ, ಪ್ರಕಾಶ, ಛೇದನ ಮಾಡುವಿಕೆ ಮುಂತಾದ ಗುಣ ಸ್ವಭಾವವುಳ್ಳ ಅಗ್ನಿಯಲ್ಲಿ, ಜಾತವೇದಸೆ ಉತ್ಪನ್ನವಾದ ಪ್ರತಿಯೊಂದು ಪದಾರ್ಥದಲ್ಲಿಯೂ ಇರುವಂತಹ ಅಗ್ನಿಯಲ್ಲಿ ಜುಹೋತನ ಹೋಮ ಮಾಡಿರಿ. ಈ ಮಂತ್ರದ ಒಟ್ಟು ಭಾವಾರ್ಥವು ಹೀಗಿರುವುದು. ಮನುಷ್ಯರು ಪ್ರಜ್ವಲನಗೊಳಿಸಲ್ಪಟ್ಟ ಆ ಅಗ್ನಿಯಲ್ಲಿ ಶೀಘ್ರವಾಗಿ ದೋಷಗಳನ್ನು ನಿವಾರಿಸುವಂತಹ ಶೋಧಿಸಲ್ಪಟ್ಟ ದ್ರವ್ಯಗಳನ್ನು ಹೋಮ ಮಾಡಿ ಸುಖಗಳನ್ನು ಸಂಪಾದಿಸಬೇಕು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.